ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತದಲ್ಲಿ ಶೇಕಡ ನಲವತ್ತರಷ್ಟು ರಸ್ತೆ ಅಪಘಾತಗಳು ಕೇವಲ ರಾತ್ರಿಯ ಸಮಯದಲ್ಲೇ ನಡೆಯುತ್ತವೆ. ಈ ಅಪಘಾತಗಳಿಗೆ ಮೂಲ ಕಾರಣ ರಾತ್ರಿಯ ಸಮಯದಲ್ಲಿ ಹೈ ಬೀಮ್ ಲೈಟ್ ಅನ್ನ ಹೆಚ್ಚಾಗಿ ಉಪಯೋಗಿಸೋದು. ರಾತ್ರಿಯ ಸಮಯದಲ್ಲಿ ನಗರಗಳಲ್ಲಿ ಹೈ ಬೀಮ್ ಲೈಟ್ ಬಳಸಿ ವಾಹನ ಓಡಿಸೋದು ಶಿಕ್ಷಾರ್ಹ ಅಪರಾಧ. ಹೀಗೆ ಮಾಡಿದರೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತೆ. ಇಂದಿನ ಈ ವಿಡಿಯೋದಲ್ಲಿ ಈ ಹೈ ಬೀಮ್ ಲೈಟ್ ನ ದುರ್ಬಳಕೆಯ ಬಗ್ಗೆ ಹಾಗೂ ಇದು ಎಷ್ಟರ ಮಟ್ಟಿಗೆ ಜೀವಕಂಟಕ, ಇದರ ದುರ್ಬಳಕೆ ತಡೆಯಲು ಸರ್ಕಾರ ತೆಗೆದುಕೊಂಡಿರುವ ಕ್ರಮಗಳೇನು, ಕಾರ್ನ ನಿರ್ಮಾಣದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಯಾವ ಹೊಸ ತಂತ್ರಜ್ಞಾನವನ್ನ ರೂಪುಗೊಳಿಸಲಾಗಿದೆ, ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ತಿಳಿಯೋಣ ಬನ್ನಿ. ಮೊದಲೇದಾಗಿ ಹೆಡ್ಲೈಟ್ಗಳ ಹಿಸ್ಟ್ರಿ ನೋಡೋದಾದ್ರೆ, ಹೆಡ್ಲೈಟ್ ಅನ್ನ ವಾಹನಕ್ಕಿರುವ ಸುರಕ್ಷತೆಯ ಅಂಶಗಳಲ್ಲಿ ಒಂದು ಎಂದು ನಂಬಲಾಗಿತ್ತು. ಹೆಡ್ಲೈಟ್ಸ್ ಬಂದ ಬಹಳ ವರ್ಷಗಳ ನಂತರವಷ್ಟೇ ಸೀಟ್ ಬೆಲ್ಟ್ಗಳು ಬಂದದ್ದು. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಹೆಡ್ಲೈಟ್ಗಳ ಜನನವಾಯಿತು. ಎಸಿಟಿಲಿನ್ ಮತ್ತು ಆಯಿಲ್ನಿಂದ ಹೆಡ್ಲೈಟ್ ಉರಿಯುತ್ತಿತ್ತು. ಆಗಿನ್ನೂ ಹೆಡ್ಲೈಟ್ ವಾಹನಗಳಿಗೆ ಅವಶ್ಯಕ ಎಂದೇನೂ ಇರಲಿಲ್ಲ. ಎಷ್ಟೋ ವಾಹನಗಳು ಹೆಡ್ಲೈಟ್ ಇಲ್ಲದೆ ರೋಡಿಗಿಳಿಯುತ್ತಿದ್ದವು. ಆಗಿನ ಕಾಲದಲ್ಲಿ ರಾತ್ರಿಯ ಪ್ರಯಾಣವನ್ನ ಹೆಚ್ಚಾಗಿ ಯಾರೂ ಕೂಡ ಬಯಸುತ್ತಿರಲಿಲ್ಲ. ಹಾಗಾಗಿ ರಾತ್ರಿಯ ಸಮಯದಲ್ಲಿ ವಾಹನಗಳ ಅವಶ್ಯಕತೆ ಇಲ್ಲದಿದ್ರಿಂದ ಹೆಡ್ಲೈಟ್ನ ಅವಶ್ಯಕತೆಯೂ ಕೂಡ ಇರಲಿಲ್ಲ. ಸಾವಿರದ ಒಂಬೈನೂರರ ಶುರುವಾತ್ನಲ್ಲಿ ಕುದುರೆ ಗಾಡಿಗಳ ಬದಲು ಕಾರ್ನ ಬಳಕೆ ಸ್ವಲ್ಪ ಸ್ವಲ್ಪವೇ ಹೆಚ್ಚಾಗತೊಡಗಿತು. ಸಾವಿರದ ಎಂಟುನೂರ ತೊಂಬತ್ತ ಎಂಟರಲ್ಲಿ ಮೊದಲ ಎಲೆಕ್ಟ್ರಿಕಲ್ ಹೆಡ್ ಲ್ಯಾಂಪ್ಗಳನ್ನ ಹಾರ್ಟ್ ಫೋರ್ಡ್ನ ಎಲೆಕ್ಟ್ರಿಕಲ್ ವೆಹಿಕಲ್ ಕಂಪನಿಯ ಕೊಲಂಬಿಯಾ ಎಲೆಕ್ಟ್ರಿಕ್ ಎಂಬ ಕಾರ್ನಲ್ಲಿ ಪರಿಚಯಿಸಲಾಯಿತು. ಆದರೆ ಸಾವಿರದ ಒಂಬೈನೂರ ಎಂಟರಲ್ಲಿ ಫಿಯರ್ಲೆಸ್ ಎಂಬ ಕಂಪನಿಯೊಂದು ಇದನ್ನೇ ಆಧುನೀಕರಿಸಿ ಮೊಟ್ಟಮೊದಲ ಬಾರಿಗೆ ತನ್ನ ಕಾರಿನಲ್ಲಿ ಈ ವಿದ್ಯುತ್ ಹೆಡ್ಲೈಟ್ ಅನ್ನ ಅಳವಡಿಸಿತ್ತು. ಈ ಕಾರುಗಳು ಮಾರುಕಟ್ಟೆಯಲ್ಲಿ ತಮ್ಮದೇ ಆದ ಸ್ಟ್ಯಾಂಡರ್ಡ್ ಸೆಟ್ ಮಾಡಿದ್ದವು. ತದನಂತರ ಬಂದ ಕಾರುಗಳು ಇದೇ ಹಾದಿಯಲ್ಲಿ ಸಾಗಿ ಹೆಡ್ಲೈಟ್ ಅಳವಡಿಕೆಯನ್ನ ಮುಂದುವರಿಸಿದವು. ಕಾಲಕ್ರಮೇಣ ರಸ್ತೆಯಲ್ಲಿ ವಾಹನ ಸಂಚಾರ ಹೆಚ್ಚಾಗತೊಡಗಿತು. ವಾಹನದ ಅವಶ್ಯಕತೆಯೂ ಹೆಚ್ಚಿತು. ಪ್ರತ್ಯೇಕ ಸಮಯ ಎಂದಲ್ಲದೆ ಅಗತ್ಯಕ್ಕೆ ತಕ್ಕಂತೆ ರಾತ್ರಿಯ ವೇಳೆಯಲ್ಲೂ ವಾಹನ ಸಂಚಾರ ಹೆಚ್ಚಾಗತೊಡಗಿತು. ಆಗಲೂ ಈ ವಿದ್ಯುತ್ ಹೆಡ್ಲೈಟ್ಗಳನ್ನೇ ಬಳಸಲಾಗ್ತಾ ಇತ್ತು. ಈ ಲೈಟ್ಗಳು ನೇರವಾಗಿ ಬೀಳುತ್ತಿತ್ತು. ಈ ಲೈಟ್ಗಳ ಪ್ರಕಾಶ ತೀವ್ರವಾಗಿರ್ತಾ ಇತ್ತು. ಎದುರಿಗೆ ಬರುತ್ತಿರುವ ವಾಹನ ಸವಾರರ ಕಣ್ಣು ಕುಕ್ಕುತ್ತಿತ್ತು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗೈಡ್ ಲ್ಯಾಂಪ್ ಎಂಬ ಕಂಪನಿಯು ಡಿಪ್ಪಿಂಗ್ ಹೆಡ್ ಲ್ಯಾಂಪ್ಸ್ ಅನ್ನ ಪರಿಚಯಿಸಿತು. ಈ ಲೈಟ್ ಅನ್ನ ಗಾಡಿಯಿಂದ ಇಳಿದು ಬಂದು ಲೋ ಬೀಮ್ ಮಾಡಬೇಕಾಗಿತ್ತು. ಹಾಗಾಗಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸಂಶೋಧಿಸಿದ ಕ್ಯಾಡಿಲಾಕ್ ವ್ಯವಸ್ಥೆಯು ಡ್ರೈವರ್ ಕಾರು ನಿಲ್ಲಿಸಿ ಹೊರಹೋಗುವ ಅಗತ್ಯಕ್ಕಿಂತ ಹೆಚ್ಚಾಗಿ ಕಾರಿನೊಳಗೆ ಲಿವರ್ ಬಳಸಿ ಹೆಡ್ಲೈಟ್ ಅನ್ನ ಡಿಪ್ಪಿಂಗ್ ಮಾಡಲು ಸಾಧ್ಯವಾಯಿತು.
ಮಾಡರ್ನ್ ಲೈಟ್ಸ್ಗಳಲ್ಲಿ ಹೀಗಿರೋದಿಲ್ಲ. ಹೈ ಬೀಮ್ ಮತ್ತು ಲೋ ಬೀಮ್ ಎರಡಕ್ಕೂ ಪ್ರತ್ಯೇಕ ಬಲ್ಬ್ಗಳಿರ್ತಾವೆ ಅಥವಾ ಬಿಲಕ್ಸ್ ಬಲ್ಬ್ಗಳ ಅಳವಡಿಕೆಯಾಗಿರುತ್ತೆ. ಬಿಲಕ್ಸ್ ಬಲ್ಬ್ಗಳಲ್ಲಿ ಹೈ ಮತ್ತು ಲೋ ಬೀಮ್ಗಳೆರಡಕ್ಕೂ ಪ್ರತ್ಯೇಕ ಫಿಲಮೆಂಟ್ಗಳಿರುತ್ತೆ. ಈ ಬಲ್ಬ್ಗಳನ್ನ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಕಂಡುಹಿಡಿಯಲಾಯಿತು. ಮೇಲೆ ಹೇಳಿದ ಮಾಹಿತಿ ಹೆಡ್ಲೈಟ್ ಬಲ್ಬ್ಗಳ ಹಿಸ್ಟರಿಯ ಬಗೆಗಿನ ಸಣ್ಣ ಝಲಕ್ಕಾಗಿತ್ತು. ಈಗ ಹೈ ಬೀಮ್ನ ದುರ್ಬಳಕೆಯಿಂದ ರಸ್ತೆಗಳಲ್ಲಿ ಎಂತಹ ದುರಂತಗಳು ನಡೆಯುತ್ತಿದೆ ಎಂಬುದನ್ನ ನೋಡೋಣ. ಭಾರತದಲ್ಲಿ ಹೈ ಬೀಮ್ ಬಳಕೆ ತುಸು ಹೆಚ್ಚೇ ನಡೆಯುತ್ತಿದೆ. ಎರಡು ಸಾವಿರದ ಹದಿನಾರರಲ್ಲಿ ಎರೈವ್ ಸೇಫ್ ಎಂಬ ಹೆಸರಿನ ಎನ್ ಜಿ ಒ ಸಂಸ್ಥೆಯೊಂದು ಪಂಜಾಬ್ ಮತ್ತು ಹರಿಯಾಣ ರಾಜ್ಯ ಹೆದ್ದಾರಿಯಲ್ಲಿ ಟೆಸ್ಟ್ ರನ್ ಮಾಡಿ ಸರ್ವೆ ನಡೆಸುತ್ತೆ. ಇದರ ಅನುಸಾರ ತಿಳಿದು ಬಂದ ಮಾಹಿತಿ ಏನಂದ್ರೆ, ಶೇಕಡ ಎಪ್ಪತ್ತ ನಾಲ್ಕರಷ್ಟು ಎಸ್ ಯು ವಿ ಹಾಗೂ ಇತರೆ ದೊಡ್ಡ ಕಾರುಗಳಲ್ಲಿ ಕೇವಲ ಇಪ್ಪತ್ತಾರು ಪಾಯಿಂಟ್ ಒಂದು ಐದು ವಾಹನಗಳು ಮಾತ್ರ ಡಿಪ್ಪರ್ ಅಥವಾ ಲೋ ಬೀಮ್ ಲೈಟ್ಗಳನ್ನ ಬಳಸಿ ವಾಹನ ಚಲಾಯಿಸ್ತಾರೆ. ನಲವತ್ತ ಎಂಟು ಪಾಯಿಂಟ್ ಮೂರು ಶೇಕಡದಷ್ಟು ವಾಹನ ಚಾಲಕರು ಎದುರಿಗೆ ಬರುವ ವಾಹನ ಸವಾರರನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ಹೈ ಬೀಮ್ ಲೈಟ್ನಲ್ಲೇ ವಾಹನ ಚಲಾಯಿಸ್ತಾರೆ. ಹೆಚ್ಚು ಓದದೇ ಇರುವ ಲಾರಿ ಡ್ರೈವರ್ಗಳು ಹೆಚ್ಚು ಓದಿರುವ ಕಾರ್ ಚಾಲಕರಿಗಿಂತ ತಿಳುವಳಿಕೆ ಹೊಂದಿದ್ದವರಾಗಿದ್ದಾರೆ. ಯಾಕಂದ್ರೆ ಶೇಕಡ ಎಪ್ಪತ್ತೇಳರಷ್ಟು ಟ್ರಕ್ ಡ್ರೈವರ್ಗಳು ಎದುರಿಗೆ ಇತರೆ ವಾಹನಗಳು ಬಂದಾಗ ಲೋ ಬೀಮ್ನಲ್ಲಿ ವಾಹನ ಚಲಾಯಿಸಿದ್ರು. ವೈಜ್ಞಾನಿಕವಾಗಿ ಅತಿ ಹೆಚ್ಚು ಹೈ ಬೀಮ್ ಲೈಟ್ ಕಣ್ಣಿಗೆ ಬಿದ್ದರೆ ತಾತ್ಕಾಲಿಕ ಅಂಧತ್ವ ಉಂಟಾಗುವ ಚಾನ್ಸ್ ಇದೆ. ಹೈ ಬೀಮ್ ಲೈಟ್ ಕಣ್ಣು ಕುಕ್ಕುವಾಗ ದೃಷ್ಟಿ ಸರಿ ಹೋಗಲು ಇಪ್ಪತ್ತರಿಂದ ಅರವತ್ತು ಸೆಕೆಂಡ್ ಸಮಯವಾಗುತ್ತೆ. ಈ ಸಮಯದ ಗ್ಯಾಪ್ ಸಾಕು ಅಪಘಾತಗಳು ಉಂಟಾಗಲು. ಮತ್ತೊಂದು ಸರ್ವೆಯ ಪ್ರಕಾರ ಹೈವೇಗಳಲ್ಲಿ ಆಗುವ ಶೇಕಡ ಮೂವತ್ತರಷ್ಟು ಅಪಘಾತಗಳು ಹೈ ಬೀಮ್ನ ದುರ್ಬಳಕೆಯಿಂದಲೇ ಆಗುತ್ತವೆ. ಇಂತಹ ಅಪಘಾತಗಳಿಂದ ವಾಹನ ಹಾಳಾಗುವುದು ಮಾತ್ರವಲ್ಲ, ಜೀವಹಾನಿಯೂ ಉಂಟಾಗುತ್ತದೆ. ಒಮ್ಮೆ ಯೋಚಿಸಿ, ಹೈ ಬೀಮ್ ಲೈಟ್ ಕಣ್ಣಿಗೆ ಹೊಡೆಯುವಾಗ ಐವತ್ತು ಮೀಟರ್ ದೂರದವರೆಗೂ ಏನೂ ಕಾಣದಾದಾಗ ಚಾಲಕ ಇನ್ನೆಲ್ಲಿ ಬ್ರೇಕ್ ಒತ್ತೋದು? ಇದು ಎದುರಿಗೆ ಬರುವ ವಾಹನದ ಸಮಸ್ಯೆ ಆದ್ರೆ ನಿಮ್ಮ ವಾಹನಕ್ಕಿಂತ ನೂರು ಮೀಟರ್ ಹಿಂದೆ ಬರುತ್ತಿರುವ ವಾಹನವು ಹೈ ಬೀಮ್ ಲೈಟ್ ಬಳಸುತ್ತಿದ್ರೆ ಅದು ನಿಮ್ಮ ವಾಹನದ ಔಟರ್ ರೇರ್ ವ್ಯೂ ಮಿರರ್ಸ್ ಗಳಿಗೆ ನೇರವಾಗಿ ಬೀಳುತ್ತೆ. ಇದರಿಂದ ಮಿರರ್ನಲ್ಲಿ ಏನು ಕಾಣದಾಗುತ್ತೆ, ಹಿಂದೆ ಬರುತ್ತಿರುವ ವಾಹನದ ಬಗ್ಗೆಯೂ ತಿಳಿಯದಾಗುತ್ತೆ. ಈ ಘಟನೆಗಳ ಸೂಕ್ಷ್ಮತೆಯನ್ನ ಅರಿತ ಯು ಎಸ್ ಎ ಪ್ರಜೆಗಳು ರಾತ್ರಿಯ ಸಮಯದಲ್ಲಿ ಸದಾ ಲೋ ಬೀಮ್ನಲ್ಲೇ ವಾಹನ ಚಲಾಯಿಸುತ್ತಾರೆ. ಹೈ ಬೀಮ್ ದುರ್ಬಳಕೆಯ ಹಿಂದೆ ಕೆಲ ಪ್ರಮುಖ ಕಾರಣಗಳಿದೆ. ಹೆಡ್ಲೈಟ್ಗಳ ಅವಶ್ಯಕತೆ ತಿಳಿದು ಅದನ್ನ ಹೆಚ್ಚು ಆಧುನೀಕರಣ ಮಾಡಿ ಇದೀಗ ನಾನಾ ಬಗೆಯ ಹೆಡ್ಲೈಟ್ಗಳು ತಯಾರಾಗಿವೆ. ಆದರೂ ಅನೇಕ ವಾಹನ ಚಾಲಕರಿಗೆ ಲೋ ಬೀಮ್ ಲೈಟ್ ಮತ್ತು ಹೈ ಬೀಮ್ ಲೈಟ್ನ ವ್ಯತ್ಯಾಸ ಗೊತ್ತೇ ಇಲ್ಲ. ಯಾವ ಸಂದರ್ಭದಲ್ಲಿ ಹೈ ಬೀಮ್ ಬಳಸಬೇಕು, ಯಾವಾಗ ಬಳಸಬಾರದು ಎಂಬ ಪರಿಜ್ಞಾನ ಇಲ್ಲ. ಹೈ ಬೀಮ್ನಿಂದ ವಾಹನ ಚಲಾಯಿಸುವವರಿಗೇನು ರಸ್ತೆ ಸ್ಪಷ್ಟವಾಗಿ ಕಾಣುತ್ತೆ, ಆದರೆ ಅದರಿಂದ ಎದುರಿಗೆ ಬರುತ್ತಿರುವ ವಾಹನ ಸವಾರರಿಗೆ ಆಗುತ್ತಿರುವ ಅನಾನುಕೂಲತೆ ಎಂಥದ್ದು ಎಂಬ ಸಣ್ಣ ಸೂಕ್ಷ್ಮತೆಯು ಕೆಲ ಚಾಲಕರಿಗೆ ಗೊತ್ತಿರೋದಿಲ್ಲ. ರಸ್ತೆ ಸರ್ವೆಯ ಮತ್ತೊಂದು ವರದಿಯ ಪ್ರಕಾರ ಕಳೆದ ಹದಿನಾಲ್ಕು ವರ್ಷಗಳಲ್ಲಿ ಪ್ರತಿ ವರ್ಷದಂತೆ ವಾಹನಗಳ ಖರೀದಿ ದುಪ್ಪಟ್ಟು ಆಗುತ್ತಿದೆ.
ವಾಹನದ ಮಿನಿಮಮ್ ನಿಯಮಗಳು ಕೂಡ ತಿಳಿಯದವರಿಗೆ ಲೈಸೆನ್ಸ್ ಸುಲಭವಾಗಿ ಸಿಗ್ತಾ ಇದೆ. ಇದರ ಹಿಂದೆ ಟ್ರಾನ್ಸ್ಪೋರ್ಟ್ ಅಥಾರಿಟಿಗಳ ಕೈ ಸಹ ಇದೆ. ಡ್ರೈವಿಂಗ್ ಟೆಸ್ಟ್ ನಡೆಸುವಾಗ ಹೈ ಬೀಮ್ ಲೈಟ್ಗಳ ಬಗ್ಗೆ ಯಾವುದೇ ಪ್ರಶ್ನೆ ಇರೋದಿಲ್ಲ. ಹೆಡ್ಲೈಟ್ಗಳ ಬಗ್ಗೆ ಸಂಪೂರ್ಣ ಜ್ಞಾನವನ್ನ ಕೂಡ ನೀಡೋದಿಲ್ಲ. ಅಷ್ಟೇ ಅಲ್ಲದೆ ಸರ್ಕಾರದ ತಪ್ಪು ಸಹ ಇದೆ. ಎಕ್ಸ್ಪ್ರೆಸ್ ಹೈವೇ ಬಿಟ್ಟರೆ ಸಾಧಾರಣ ಹೈವೇಗಳಲ್ಲಿ ಸ್ಟ್ರೀಟ್ ಲೈಟ್ನ ಸುಳಿವು ಇರೋದಿಲ್ಲ, ರಸ್ತೆ ಸರಿಯಾಗಿ ಕಾಣೋದಿಲ್ಲ. ಇದರಿಂದಾಗಿ ಚಾಲಕರು ಹೈವೇಗಳಲ್ಲಿ ಸ್ಪೀಡ್ ಮೇಂಟೈನ್ ಮಾಡಲು ಹೈ ಬೀಮ್ ಬಳಸ್ತಾರೆ. ಫೋರ್ಬ್ಸ್ ಮ್ಯಾಗಝಿನ್ ನ ಪ್ರಕಾರ ಹೈ ಬೀಮ್ ಬಳಸೋದ್ರಿಂದ ಸ್ಟ್ರೀಟ್ ಲೈಟ್ ಇರದ ರಸ್ತೆಗಳಲ್ಲಿ ಶೇಕಡ ಇಪ್ಪತ್ತ ಎಂಟರಷ್ಟು ಹೆಚ್ಚು ಸ್ಪಷ್ಟವಾಗಿ ರಸ್ತೆ ಕಾಣಿಸುತ್ತೆ. ಇತ್ತೀಚಿನ ಕಾರ್ಗಳಲ್ಲಿ ಉನ್ನತ ತಂತ್ರಜ್ಞಾನವನ್ನ ಬಳಸಲಾಗಿರುತ್ತೆ. ಹೆಡ್ಲೈಟ್ಗಳಲ್ಲೂ ಹೊಸ ಹೊಸ ಆವಿಷ್ಕಾರ ಮಾಡಲಾಗಿರುತ್ತೆ. ಹೈ ಬೀಮ್ ಬಳಸುವಾಗ ಅದು ಇನ್ನಷ್ಟು ಬ್ರೈಟ್ ಆಗಿರುತ್ತೆ. ಇದರಿಂದ ಎದುರಿಗೆ ಬರುತ್ತಿರುವ ವಾಹನ ಸವಾರರಿಗೆ ಕಣ್ಣು ಕುಕ್ಕುತ್ತೆ. ಈ ಚಿತ್ರವನ್ನ ಗಮನಿಸಿ. ಒಂದು ಹ್ಯಾಲೋಜಿನ್ ಹೆಡ್ಲೈಟ್ ಬಲ್ಬ್ನಿಂದಾಗಿ ಎರಡು ಸಾವಿರ, ಹೈ ಇಂಟೆನ್ಸಿಟಿ ಡಿಸ್ಚಾರ್ಜ್ ಬಲ್ಬ್ನಿಂದ ಮೂರ್ ಸಾವಿರದ ಎಂಟುನೂರು, ಎಲ್ಇಡಿ ಲೈಟ್ನಿಂದ ಹದಿನೈದು ಸಾವಿರ, ಲೇಸರ್ ಲೈಟ್ನಿಂದ ಇಪ್ಪತ್ತು ಸಾವಿರ ಲುಮೆನ್ಸ್ನಷ್ಟು ಬೆಳಕು ಹೊರಬರುತ್ತೆ. ಕಾರ್ ಕಂಪನಿಗಳು ಎಚ್ ಐ ಡಿ ಮತ್ತು ಎಲ್ಇಡಿ ಲೈಟ್ ಅನ್ನ ಹೆಚ್ಚಾಗಿ ಬಳಸುತ್ತಿದ್ದಾರೆ. ಇದರಿಂದ ವಾಹನದ ಗುಣಮಟ್ಟ ಹೆಚ್ಚುತ್ತೆ. ಆದರೆ ರಸ್ತೆಗಳಲ್ಲಿ ಅಪಘಾತಗಳು ಕೂಡ ಹೆಚ್ಚುತ್ತೆ. ಎತ್ತರವಾದ ಗಾಡಿಗಳಾದ ಎಸ್ ಯು ವಿ ಇತ್ಯಾದಿ ಕಾರುಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಈ ಗಾಡಿಗಳು ಎತ್ತರವಾಗಿರೋದ್ರಿಂದ ಚಾಲಕರಿಗೆ ರಸ್ತೆ ಸರಾಗವಾಗಿ ಕಾಣಲು ಹೈ ಬೀಮ್ ಹೆಡ್ಲೈಟ್ ಬಳಸ್ತಾರೆ. ಹೈ ಬೀಮ್ ಹೆಚ್ಚು ಬಳಸಲು ಮತ್ತೊಂದು ಪ್ರಮುಖ ಕಾರಣ ನಸುಕಿನ ಸಮಯದಲ್ಲಿ ಬೀಳುವ ಮಂಜು. ಹಿಮ ಬೀಳುವ ಸಮಯದಲ್ಲಿ ವಾಹನ ಚಲಾಯಿಸುವಾಗ ಹೈ ಬೀಮ್ ಉಪಯೋಗಿಸುವುದು ಸಾಮಾನ್ಯವಾಗಿದೆ. ಆದರೆ ಹಿಮ ಬೀಳುವಾಗ ಲೋ ಬೀಮ್ ಲೈಟ್ ಬಳಸೋದು ಉತ್ತಮ. ಯಾಕಂದ್ರೆ ಹೈ ಬೀಮ್ ಲೈಟ್ನಿಂದ ಹಿಮ ಹೆಚ್ಚು ವಾಹನದ ಗ್ಲಾಸ್ನ ಮೇಲೆ ಕೂರುತ್ತೆ. ಇದರಿಂದ ಚಾಲಕನಿಗೆ ಅಪಾಯವೇ ಹೆಚ್ಚು. ಹೈ ಬೀಮ್ ಬಳಸಲು ಕಾರಣ ಮತ್ತು ಅದರಿಂದಾಗುವ ಸಮಸ್ಯೆಯನ್ನ ತಿಳಿದುಕೊಂಡಿದ್ದೇವೆ. ಈಗ ಇದಕ್ಕಿರುವ ನಿಯಮಗಳೇನು, ಪರಿಹಾರಗಳೇನು ಎಂಬುದನ್ನ ತಿಳಿಯೋಣ. ನಿಮ್ಮ ಎದುರಿಗೆ ಬರುತ್ತಿರುವ ವಾಹನ ಇನ್ನೂರು ಮೀಟರ್ಗಿಂತ ಸಮೀಪವಿದ್ದರೆ ನೀವು ಕಡ್ಡಾಯವಾಗಿ ಲೋ ಬೀಮ್ ಬಳಸಬೇಕು. ನಿಮ್ಮ ಸಾಲಿನಲ್ಲೇ ಸುಮಾರು ನೂರು ಮೀಟರ್ ಅಂತರದೊಳಗೆ ವಾಹನ ಹೋಗುತ್ತಿದ್ರೆ ಆಗಲೂ ನೀವು ಲೋ ಬೀಮ್ ಬಳಸಬೇಕು. ಭಾರತದಲ್ಲಿ ಡ್ರೈವಿಂಗ್ ಸೀಟ್ ಬಲಕ್ಕಿರುವ ಕಾರಣ ಲೋ ಬೀಮ್ ಬೆಳಕು ಸ್ವಲ್ಪ ಕೆಳಕ್ಕೆ ಬಲಕ್ಕೆ ಮತ್ತು ಹೈ ಬೀಮ್ ಬೆಳಕು ಸ್ವಲ್ಪ ಮೇಲ್ಮುಖವಾಗಿ ಅಂದರೆ ಎಡಕ್ಕೆ ಇರುತ್ತದೆ. ನಗರದೊಳಗೆ ಹೈ ಬೀಮ್ ಬಳಸುವುದು ಮೋಟಾರ್ ವೆಹಿಕಲ್ ಆಕ್ಟ್ ಸಾವಿರದ ಒಂಬೈನೂರ ಎಂಬತ್ತ ಎಂಟರ ಅಡಿಯಲ್ಲಿ ಅಕ್ಷಮ್ಯ ಅಪರಾಧ. ಈ ಅಪರಾಧಕ್ಕೆ ದಂಡ ವಿಧಿಸಲಾಗುತ್ತೆ. ಏಳು ವ್ಯಾಟ್ಸ್ಗಿಂತ ಹೆಚ್ಚು ಪ್ರಕಾಶವಿರುವ ಹೆಡ್ಲೈಟ್ ಬಲ್ಬ್ಗಳನ್ನು ಬಳಸುವುದು Motor Vehicle Act section one seventy seven ಅಡಿಯಲ್ಲಿ ಅಪರಾಧ. ಇದಕ್ಕೆ ಐದು ಸಾವಿರ ರೂಪಾಯಿ ದಂಡ ತೆರಬೇಕಾಗುತ್ತೆ. ಭಾರತದಲ್ಲಿ ಹೈ ಬೀಮ್ ಹಾಗೂ ಲೋ ಬೀಮ್ ಬಳಕೆಯ ಬಗ್ಗೆ ಕಟ್ಟುನಿಟ್ಟಿನ ನಿಯಮಗಳು ಬರಬೇಕು. ಈಗ ಭಾರತದಲ್ಲಿನ ಇಂತಹ ಪರಿಸ್ಥಿತಿಗೆ ಪರಿಹಾರ ಏನು ಅಂತ ತಿಳಿಯೋಣ.
ಮೊದಲನೇದಾಗಿ ಸರ್ಕಾರ ಪ್ರತಿ ಹೈವೇಗಳಲ್ಲೂ ಬೀದಿ ದೀಪಗಳ ವ್ಯವಸ್ಥೆ ಮಾಡಬೇಕು. ಕೆಲವೊಮ್ಮೆ ಹೈ ಬೀಮ್ ಬಳಕೆಯ ಅರಿವಿದ್ದು ರಸ್ತೆ ಕಾಣದ ಸ್ಥಿತಿಯಲ್ಲಿ ಚಾಲಕ ಅನಿವಾರ್ಯವಾಗಿ ಹೈ ಬೀಮ್ ಬಳಸಬೇಕಾಗುತ್ತೆ. ಇದನ್ನ ತಡೆಯಲು ಬೀದಿ ದೀಪದ ಅವಶ್ಯಕತೆ ಇದೆ. ಎಕ್ಸ್ಪ್ರೆಸ್ ವೇ, ಎಕ್ಸ್ಪ್ರೆಸ್ ಹೈವೇ, ಸಾಧಾರಣ ಹೈವೇ, ಸಿಟಿ ರೋಡ್ ಯಾವುದೇ ಇರಲಿ, ರೋಡ್ ಡಿವೈಡರ್ಗಳ ಮಧ್ಯೆ ಆದಷ್ಟು ಹಸಿರು ಗಿಡಗಳನ್ನ ಅಥವಾ ರೋಡ್ ಲೈಟ್ ಬ್ಯಾರಿಯರ್ಗಳನ್ನ ಅಳವಡಿಸೋದ್ರಿಂದ ಹೈ ಬೀಮ್ ಬೆಳಕು ರಿಫ್ಲೆಕ್ಟ್ ಆಗೋದಿಲ್ಲ. ಹೆಲ್ಮೆಟ್ ಇಲ್ಲದೆ ಇರುವವರಿಗೆ, ಸೀಟ್ ಬೆಲ್ಟ್ ಧರಿಸದೇ ಇರುವವರಿಗೆ, ಓವರ್ ಸ್ಪೀಡ್ ಆಗಿರುವ ವೆಹಿಕಲ್ ಅನ್ನ ಹಿಡಿಯುವ ಹಾಗೆ ಅನವಶ್ಯಕವಾಗಿ ಹೈ ಬೀಮ್ ಲೈಟ್ ಬಳಸುವ ವಾಹನಗಳನ್ನ ಕೂಡ ಹಿಡಿದು ವಾರ್ನ್ ಮಾಡಬೇಕು. ಅಗತ್ಯ ಬಿದ್ದರೆ ದಂಡ ವಿಧಿಸಬೇಕು. ಹೈ ಬೀಮ್ನ ಸದ್ಬಳಕೆಯು ಟ್ರಾಫಿಕ್ ನಿಯಮಗಳಲ್ಲೊಂದಾಗಬೇಕು. ಕಾರ್ ಮ್ಯಾನುಫ್ಯಾಕ್ಚರ್ಸ್ಗಳಂತೂ ಈ ಸಮಸ್ಯೆಗೆ ಪರಿಹಾರವೆಂಬಂತೆ ಅಡಾಪ್ಟಿವ್ ಹೆಡ್ಲೈಟ್ಗಳನ್ನ ನಿರ್ಮಿಸಿದ್ದಾರೆ. ಈ ಅಡಾಪ್ಟಿವ್ ಹೆಡ್ಲೈಟ್ಸ್ ಮುಂದೆ ಬರುತ್ತಿರುವ ವಾಹನಗಳನ್ನ ಗ್ರಹಿಸಿ ಆ ವಾಹನವನ್ನ ಹೊರತುಪಡಿಸಿ ಬೆಳಕು ಚೆಲ್ಲುತ್ತೆ. ಇದರಿಂದ ಎದುರಿಗೆ ಬರುತ್ತಿರುವ ವಾಹನಕ್ಕೆ ಯಾವುದೇ ಹಾನಿಯಾಗಲ್ಲ. ಇದು ಅತ್ಯಂತ ದುಬಾರಿ ತಂತ್ರಜ್ಞಾನವಾಗಿದೆ. ಎಲ್ಲಾ ಕಾರ್ಗಳಿಗೂ ಈ ಸೌಲಭ್ಯವಿಲ್ಲ. ಟೊಯೋಟಾ ಕಾರ್ನಲ್ಲೂ ಇದೇ ಮಾದರಿಯ ವ್ಯವಸ್ಥೆ ಇದೆ. ತನ್ನೆದುರಿಗೆ ವಾಹನ ಬಂದ್ರೆ ಆಟೋಮೆಟಿಕ್ ಆಗಿ ಲೋ ಬೀಮ್ ಆನ್ ಮಾಡುತ್ತೆ. ಇಂತಹ ಕಾರ್ಗಳಿಗೆ ಸರ್ಕಾರ ಉತ್ತೇಜನ ನೀಡಬೇಕು ಮತ್ತು ಗ್ರಾಹಕರಿಗೆ ಉತ್ತಮ ದರದಲ್ಲಿ ಈ ವಾಹನಗಳು ಲಭ್ಯವಾಗುವಂತಾಗಬೇಕು. ಸರ್ಕಾರ ಮತ್ತು ಕಾರ್ ನಿರ್ಮಾಣ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಇನ್ನು ವಾಹನ ಚಾಲಕರಲ್ಲಿ ವಿನಂತಿ, ಎದುರಿಗೆ ಬರುತ್ತಿರುವ ವಾಹನ ಸವಾರನ ಹಿತದೃಷ್ಟಿಯಿಂದ ಸೂಕ್ಷ್ಮತೆಯಿಂದ ವರ್ತಿಸೋಣ. ಎದುರಿಗೆ ವಾಹನ ಬಂದಾಗ ಕಡ್ಡಾಯವಾಗಿ ಲೋ ಬೀಮ್ ಬಳಸೋಣ. ಬೀದಿ ದೀಪವಿಲ್ಲದ ರಸ್ತೆಯಾಗಿದ್ರೆ ಎದುರಿಗೆ ಬರುತ್ತಿರುವ ವಾಹನಕ್ಕೆ ತಾಗದಂತೆ ಮೀಡಿಯಂ ಲೈಟ್ ಬಳಸೋಣ. ನಗರದೊಳಗೆ ವಾಹನ ಚಲಾಯಿಸುವಾಗ ಕಡ್ಡಾಯವಾಗಿ ಲೋ ಬೀಮ್ ಲೈಟ್ ಅನ್ನೇ ಬಳಸೋಣ. ಹೈ ಬೀಮ್ ಬಳಸೋದು ಬೇಡ. ಹೆಚ್ಚು ಜವಾಬ್ದಾರಿಯುತರಾಗೋಣ. ಹೈ ಬೀಮ್ನ ದುರ್ಬಳಕೆಯನ್ನ ತಡೆದು ಡಿಮ್ ಡಿಪ್ ಲೈಟ್ ಅನ್ನ ಅವಶ್ಯಕತೆಗೆ ತಕ್ಕಂತೆ ಬಳಸೋಣ. ಅಪಘಾತಗಳನ್ನ ತಡೆಯೋಣ. ಈ ಹೈ ಬೀಮ್ ಲೈಟ್ ನ ಸಮಸ್ಯೆಯನ್ನ ನೀವು ಕೂಡ ಎದುರಿಸಿದ್ರೆ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.